ಬೆಂಗಳೂರು ಕೋರಮಂಗಲದ ಜಕ್ಕಸಂದ್ರ ವಾರ್ಡ್ 173ರ ವೆಂಕಟಾಪುರದಲ್ಲಿ ಕಾಂಗ್ರೆಸ್ ಯುವ ಮುಖಂಡರಾದ ಶ್ಯಾಮ್ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು. ಬೆಂಗಳೂರು ಕೋರಮಂಗಲದ ಜಕ್ಕಸಂದ್ರ ವಾರ್ಡ್ ವೆಂಕಟಾಪುರದ ಯುವ ಮುಖಂಡರಾದ ಶ್ಯಾಮ್ ಹುಟ್ಟುಹಬ್ಬವನ್ನು ಶ್ರೀ ಗ್ರಾಮ ದೇವತೆ ಶ್ರೀ ಮಾರಮ್ಮ ದೇವಸ್ಥಾನದ ಆವರಣದಲ್ಲಿ ಶ್ಯಾಮ್ ಅವರ ಸ್ನೇಹಿತರು, ಹಿತೈಷಿಗಳು ಒಳಗೊಂಡಂತೆ ಅವರ ಅಪಾರ ಬೆಂಬಲಿಗರೊಂದಿಗೆ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಜಕ್ಕಸಂದ್ರ ವಾರ್ಡ್ ಅಧ್ಯಕ್ಷರಾದ ಗಣೇಶ್ ಮಾತನಾಡಿ, ಶ್ಯಾಮ್ ಅವರಿಗೆ ಸಕಲ ಐಶ್ವರ್ಯ, ಸಮೃದ್ಧಿ, ಆರೋಗ್ಯ, ರಾಜಕೀಯವಾಗಿ ಇನ್ನೂ ಉತ್ತುಂಗಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಸಮಾಜ ಸೇವಕರಾದ ಕೇಶವ ಮಾತನಾಡಿ, ಚಿಕ್ಕಂದಿನಿಂದಲೂ ಚಿರಪರಿಚಿತರಾದ ಶ್ಯಾಮ್ ಒಳ್ಳೆ ಗುಣ ಉಳ್ಳವರು. ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡು ಸಮಾಜ ಸೇವೆ ಮಾಡುತ್ತಾ ಯಾರೇ ಆಗಲಿ ಕಷ್ಟ ಅಂತ ಅವರ ಬಳಿ ಹೋದಾಗ ಅವರ ಕೈಯಲ್ಲಿ ಆಗುವಷ್ಟು ಸಹಾಯ ಮಾಡುತ್ತಿದ್ದರು. ಆ ಭಗವಂತ ಇನ್ನೂ ಆರೋಗ್ಯ, ಐಶ್ವರ್ಯ, ಸಮೃದ್ಧಿ ಮತ್ತು ಆರ್ಥಿಕವಾಗಿ, ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಇದಾದ ನಂತರ ಅಪಾರ ಬೆಂಬಲಿಗರೊಂದಿಗೆ ಹುಟ್ಟುಹಬ್ಬ ಆಚರಣೆ ಮಾಡುತ್ತಾ ಪಟಾಕಿಗಳನ್ನು ಹಚ್ಚಿ ಕುಣಿದು ಕುಪ್ಪಳಿಸಿದರು. ಈ ವೇಳೆ ಸಮಾಜ ಸೇವಕರಾದ ಗಜೇಂದ್ರ, ಸಮಾಜ ಸೇವಕರಾದ ವಿನೋದ್, ಸಮಾಜ ಸೇವಕರಾದ ವಿನಯ್ ಕುಮಾರ್, ಪ್ರಕಾಶ್, ನಯನ, ತೆಂಗಿನಕಾಯಿ, ಇಡ್ಲಿ, ಅಶೋಕ್, ಕಿರಣ್, ಇನ್ನೂ ಅನೇಕ ಸ್ನೇಹಿತರು, ಕಾಂಗ್ರೆಸ್ ಯುವ ಮುಖಂಡರು, ಪಟ್ಟಣದ ನಿವಾಸಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.